ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದ ಮುಂಡರಗಿ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ವಿದ್ಯಾರ್ಥಿಗಳು ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿ ಮುಂದಿನ ಮಕ್ಕಳಿಗೆ ಮಾದರಿಯಾಗಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ಆರ್ಥಿಕವಾಗಿ ಉನ್ನತ ಮಟ್ಟಕ್ಕೆ ಹೋಗಲಿ ಎಂದು ಶುಭ ಹಾರೈಸಿದ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಉದಯ್ ಕುಮಾರ್ ಯಲಿವಾಳ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ವಿದ್ಯಾರ್ಥಿಗಳಾದ ಮಹೇಶ್ ನಾಯಕ್ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತಾರು ಅಂಕಗಳಿಸಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಆರು ಆರರಷ್ಟು ಫಲಿತಾಂಶ ಮಾಡಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ ಜೊತೆಗೆ ಸಂದೀಪ್ ಪೂಜಾರ್ ತೊಂಬತ್ನಾಲ್ಕು ಪಾಯಿಂಟ್ ಐದರಷ್ಟು ಅಂಕ ಗಳಿಸಿದ್ದು ಹಾಗೆ ಬಸವರಾಜ್ ಹೆಬ್ಬಾಳ್ ಐನೂರ ಅರವತ್ತೇಳು ಅಂಕಗಳೊಂದಿಗೆ ತೊಂಬತ್ತೇಳು ಪಾಯಿಂಟ್ ಏಳು ಸೊನ್ನೆ ಅಂಕ ಗಳಿಸಿದ್ದು ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯಗಳು ನಡೆಯುತ್ತಿರುವುದೇ ವಿಶೇಷವಾಗಿ ಕಟ್ಟಕಡೆಯಾದರಲ್ಲೂ ಸಮಾಜದಲ್ಲಿ ಹಿಂದುಳಿದಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಮ್ಮ ವಸತಿ ನಿಲಯಗಳಿರುವುದು ಪರಿಶಿಷ್ಟ ಪಂಗಡಗಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಮ್ಮ ವಸತಿ ನಿಲಯಗಳಿರುವುದು ಯಾಕೆಂದರೆ ಈ ಸಮಾಜದ ಮಕ್ಕಳು ಕಡು ಬಡತನದಲ್ಲಿ ಬಂದಿರುತ್ತಾರೆ ಜೊತೆಗೆ ಶೈಕ್ಷಣಿಕವಾಗಿ ಹಿಂದುಳಿದಿರುವ ಮಕ್ಕಳು ಇಂದು ಜಿಲ್ಲೆಗೆ ಕೀರ್ತಿ ತಂದಿದ್ದು ಅಷ್ಟೇ ಅಲ್ಲದೆ ನಮ್ಮೆಲ್ಲರಿಗೂ ಹೆಮ್ಮೆಯಾಗಿದೆ ಈ ಮಕ್ಕಳು ಅಂಬೇಡ್ಕರ್ ಅವರ ತತ್ವ ನೀತಿ ಆದರ್ಶಗಳನ್ನು ಅಳವಡಿಸಿಕೊಂಡು ಮುಂದಿನ ಉನ್ನತ ಶಿಕ್ಷಣದಲ್ಲಿ ಉತ್ತಮ ಸ್ಥಾನಮಾನ ಪಡೆಯುವಂತಾಗಲಿ ಮುಂಡರಗಿ ತಾಲೂಕಿನಲ್ಲಿರುವ ಎಲ್ಲ ವಸತಿ ನಿಲಯಗಳಲ್ಲಿಯೇ ಈ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಗಳಿಸಿದ್ದು ಸಮಾಜ ಕಲ್ಯಾಣ ಇಲಾಖೆಯ ಮುಖ್ಯ ಉದ್ದೇಶ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ತರುವ ಉದ್ದೇಶ ಹೊಂದಿದ್ದು ಅದು ಸಫಲವಾಗಿದೆ ಈ ವಿದ್ಯಾರ್ಥಿಗಳು ಮುಂದಿನ ವಿದ್ಯಾರ್ಥಿಗಳಿಗೆ ಮಾದರಿಯಾಗಲಿ ಎಂದು ಉದಯ್ ಕುಮಾರ್ ಎಲಿವಾಳರವರು ಈ ಸಂದರ್ಭದಲ್ಲಿ
ರಷ್ಟು ಫಲಿತಾಂಶ ಆಗಿದೆ ಇನ್ನು ಬಾಲಕರಿಗೆ ಈಗೇನು ಸನ್ಮಾನ ಮಾಡಿದಲ್ಲ ಆ ಎಸ್ ಸಿ ಹಾಸ್ಟೆಲ್ಗಳಲ್ಲಿ ಎಂಬತ್ತೊಂದು ಪಾಯಿಂಟ್ ಇಪ್ಪತ್ತೈದರಷ್ಟು ಫಲಿತಾಂಶ ಹೊಂದಿದೆ ಈ ನಮ್ದು ಡಂಬಳ ಇದು ಯಾವುದು ಕೊನೆಯದಾಗಿ ಕಲ್ಕೇರಿ ಹಾಸ್ಟೆಲ್ದಲ್ಲಿ ಶೇಕಡ ಅರವತ್ತೊಂದರಷ್ಟು ಫಲಿತಾಂಶ ಆಗಿದೆ ಇದು ಒಟ್ಟಾರೆ ನಮ್ಮ ಆ, ಇಲಾಖೆಯಿಂದ ನಡೀತಕ್ಕಂಥ ಐದು ಕಾಲೇಜು ವಸತಿ ನಿಲಯಗಳ ಫಲಿತಾಂಶ ಈ ಸಾರಿ ಕಳೆದ ಬಾರಿಗಿಂತ ಉತ್ತಮವಾದಂಥ ಫಲಿತಾಂಶ ಜೊತೆಗೆ ಜಿಲ್ಲಾ ಮಟ್ಟದಲ್ಲಿ ಕೂಡ ನಮ್ಮ ವಿದ್ಯಾರ್ಥಿಗಳು ಸಾಧನೆ ಮಾಡಿರೋದು ಅನ್ನೋದೇ ನಮ್ಮ ತಾಲೂಕಿನ ಹೆಮ್ಮೆಯ ವಿಷಯವಾಗಿದೆ ಆ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯಕ್ಕೂ ಮತ್ತು ಆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ರೂಪಿಸಿಕೊಳ್ಳೋದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನನ್ನೆಲ್ಲ ವಾರ್ಡನ್ ಸಮಿತರಿಗೆ ಎಲ್ಲ ನಾಲ್ಕು ಐದು ವಸತಿ ನಿಲಯಗಳ ವಾರ್ಡನ್ ಸಮಿತರಿಗೆ ಶುಭ ಕೋರುತ್ತಾ ಮುಂದಿನ ಹಂತಗಳಲ್ಲಿ ಕೂಡ ಇದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಕಾರ್ಯ ಕೈಗೊಳ್ಳಿ ನಮ್ಮ ಒಟ್ಟಾರೆ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಸಾಧನೆ ಮಾಡಿ ತಾಲೂಕಿನ ಕೀರ್ತಿಯನ್ನು ಹೆಚ್ಚಿಸುವಂತಾಗಲಿ ಅಂತ ಶುಭ ಹಾರೈಸ್ತಾ ತಾವೆಲ್ಲ ಇಲ್ಲಿ ಭಾಗವಹಿಸಿ ನಮ್ಮೊಟ್ಟಿಗೆ ಒಂದು ಕ್ಷಣ ಕಳೆದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಕೊಂಡೊಯ್ದಿರ್ತಕ್ಕಂಥ ನಮ್ಮ ವಸತಿ ನಿಲಯದ ವಿದ್ಯಾರ್ಥಿಗಳನ್ನು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ ಅನಿವಾರ್ಯ ನೀತಿ ಸಂಹಿತೆ ಇರೋದ್ರಿಂದ ನಾವು ಈ ಕಾರ್ಯಕ್ರಮನ ನಾವು ತಾಲೂಕು ಮಟ್ಟದ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ತಿದ್ವಿ. ಬಟ್ ಅಲ್ಲಿ ಎಲ್ಲ ಸಮಾಜದ ಸಮಾಜದ ನಾಯಕರು ಅಥವಾ ರಾಜಕೀಯ ಮುಖಂಡರೆಲ್ಲರೂ ಭಾಗವಹಿಸ್ತಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ನಮ್ಮ ಇಲಾಖೆ ವತಿಯಿಂದ ಈಗ ಇವರನ್ನ ತಾಲೂಕು ಮಟ್ಟದಲ್ಲಿ ನಾವು ಗೌರವ ಸಲ್ಲಿಸುತ್ತಾ, ಆ ಪೇರ ಪಾಲಕರು ಕೂಡ ಈ ಒಂದು ಮೂಲಕ ಶುಭ ಸಂದೇಶ ನೀಡ್ತಾ, ಮುಂದಿನ ದಿನಮಾನಗಳಲ್ಲಿ ಬರುವ ಜನವರಿ ಇಪ್ಪತ್ತಾರು ಆಗಿರ್ಬೋದು ಅಥವಾ ಆಗಸ್ಟ್ ಹದಿನೈದು ಆಗಿರ್ಬೋದು, ಏನು ರಾಷ್ಟ್ರೀಯ ಹಬ್ಬಗಳ ಕಾರ್ಯಕ್ರಮಗಳಲ್ಲಿ ಈ ವಿದ್ಯಾರ್ಥಿಗಳನ್ನ ಆ ವೇದಿಕೆಯಲ್ಲಿ ಗೌರವಿಸಿ ಸನ್ಮಾನಿಸಿ ಅವರ ಮುಂದಿನ ಬದುಕಿಗೆ ಭವಿಷ್ಯಕ್ಕೆ ಶುಭ ಹಾರೈಸುವಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂತೀವಿ. ಆ ಹಿನ್ನೆಲೆಯಲ್ಲಿ ತುರ್ತಾಗಿ ನಾವು ಏಕಾಏಕಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಿಜಕ್ಕೂ ಈ ವಿಷಯ ಹೆಮ್ಮೆಯ ವಿಷಯ. ಯಾಕಂತಂದ್ರೆ ನಮ್ಮ ವಸತಿ ನಿಲಯಗಳು, ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯಗಳು ನಡೀತಕ್ಕಂಥದ್ದೇ ವಿಶೇಷವಾಗಿ ಕಟ್ಟ ಕಡೆಯ, ಅದರಲ್ಲೂ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಸತಿ ನಿಲಯಗಳಾಗಿರೋದ್ರಿಂದ ಈ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಅತ್ಯಂತ ಕಡು ಬಡತನದಲ್ಲಿ ಬಂದಿರ್ತಾರೆ. ಅವರ ಆರ್ಥಿಕ ಪರಿಸ್ಥಿತಿಯ ಜೊತೆಗೆ ಶೈಕ್ಷಣಿಕವಾಗಿ ಕೂಡ ಹಿಂದುಳಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಂದರೂ ಕೂಡ ಈ ಒಂದು ಪಿ ಯು ಸಿ ಫಲಿತಾಂಶದಲ್ಲಿ ತಾಲೂಕಿಗೆ ಅಷ್ಟೇ ಅಲ್ಲ, ಜಿಲ್ಲೆಗೆ ಎರಡನೇ ಸ್ಥಾನ ಪಡೆತಕ್ಕಂಥ ವಿದ್ಯಾರ್ಥಿ ನಮ್ಮ ಮುಂದೆ ಇರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಆ ಪಾಲಕರು ಕೂಡ ನನಗೆ ಮೊದಲಿಂದನೂ ಪರಿಚಯ ಇದೆ. ನಮ್ಮ ಪಕ್ಕದ ಹಡಗಲಿ ತಾಲೂಕಿನ ಕಾಲ್ವಿ ತಾಂಡದ ವಿದ್ಯಾರ್ಥಿಯಾಗಿದ್ದಾನೆ. ಅವರ ತಂದೆ ಕೂಡ ನನಗೆ ಮುಂಚಿಂದನೂ ಪರಿಚಿತರಾಗಿರೋದ್ರಿಂದ ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಆ ವಿದ್ಯಾರ್ಥಿ ನನ್ನ ವಿದ್ಯಾರ್ಥಿ, ನನ್ನ ವಸತಿ ನಿಲಯದ ವಿದ್ಯಾರ್ಥಿ ಆಗಿರೋದ್ರಿಂದ ಆತನನ್ನ ಈ ಒಂದು ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸೋದ್ರ ಜೊತೆಗೆ ಅಂಬೇಡ್ಕರ್ ನೀತಿ ತತ್ವಗಳನ್ನ, ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಇನ್ನೂ ಉನ್ನತ ಹಂತದಲ್ಲಿ, ಈಗಾಗಲೇ ಆತನ ವಿಚಾರಿಸಿದ್ದೀನಿ, ಪಿ ಯು ಸಿನಲ್ಲಿ ಮುಗಿದ ತಕ್ಷಣ ಡಿಗ್ರಿಗೆ ಅವರೆಲ್ಲರೂ ಮೂರು ವಿದ್ಯಾರ್ಥಿಗಳು ಮುಂದಿನ ಹಂತದ ವ್ಯಾಸಂಗಕ್ಕೆ ಧಾರವಾಡ ಶೈಕ್ಷಣಿಕ ಕೇಂದ್ರ ಆಗಿರ್ತಕ್ಕಂಥ ಧಾರವಾಡಕ್ಕೆ ಅವರು ಕಾಲೇಜಿಗೆ ಪ್ರವೇಶ ಪಡಿತೀವಿ, ಮುಂದೆ K S I S ಕೂಡ ನಾವು ಪರೀಕ್ಷೆಯಲ್ಲಿ ಪಾಸ್ ಮಾಡೋದಕ್ಕೆ ಅದರ ತರಬೇತಿ ತೆಗೆದುಕೊಳ್ತೀವಿ ಸರ್ ಅಂತ ಒಂದು ಒಳ್ಳೆ ನನಗೆ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರನ್ನ ಇಲ್ಲಿ ಸನ್ಮಾನಿಸಿ, ಈ ಮಹೇಶ್ ನಾಯಕ್ ಕಾಲುವೆ ತಂಡ ಈತ ಆರ್ನೂರಕ್ಕೆ ಸುಮಾರು ಐದುನೂರ ಎಂಬತ್ತಾರು ಅಂಕಗಳನ್ನು ಗಳಿಸಿ ತೊಂಬತ್ತೇಳು ಪಾಯಿಂಟ್ ಅರವತ್ತಾರು ಅಂಕಗಳನ್ನು ಗಳಿಸೋದ್ರ ಮೂಲಕ ಜಿಲ್ಲೆಗೆ ಎರಡನೇ ಸ್ಥಾನದಲ್ಲಿ ಕಲಾ ವಿಭಾಗದಲ್ಲಿ ಉತ್ತೀರ್ಣರಾಗಿದ್ದಾರೆ. ಹಾಗಾಗಿ ಈತನಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೇನೆ ಎರಡನೇದು, ನಾವೀಗ ಇದು ಮುಖ್ಯವಾಗಿ ಈತಂದೇ ಮೇನ್ ಸನ್ಮಾನ ಜೊತೆಗೆ ನಮ್ಮ ವಸತಿ ನಿಲಯಗಳಲ್ಲಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ವಸತಿ ನಿಲಯಗಳಲ್ಲಿ ಕೂಡ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರೋದು ಎರಡು ವಿದ್ಯಾರ್ಥಿಗಳು. ಎರಡನೇದಾಗಿ ಸಂದೀಪ ಪೂಜಾರ, ಈತ ಹೈದರ್ ನಗರದ ವಿದ್ಯಾರ್ಥಿ, ಅದೇ ನಮ್ಮ ಎಸ್ ಸಿ ಬಾಲಕರ ವಸತಿ ನಿಲಯದಲ್ಲಿದ್ದಾನೆ. ಈತನ ಈತ ತೊಂಬತ್ನಾಲ್ಕು ಪಾಯಿಂಟ್ ಐದು ಅಂಕಗಳನ್ನು ಪಡೆದು ವಸತಿ ನಿಲಯದಲ್ಲಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ಆಗಿರೋದ್ರಿಂದ ಆತನನ್ನು ಕೂಡ ನಾನು ಇಲ್ಲಿ ಸನ್ಮಾನಿಸೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಬ್ಬ ವಿದ್ಯಾರ್ಥಿ ನಮ್ಮ ಮುಂಡರಗಿ ತಾಲೂಕಿನ ವಿದ್ಯಾರ್ಥಿ, ಮುಂಡವಾಡ ಗ್ರಾಮದ ವಿದ್ಯಾರ್ಥಿಯಾಗಿದ್ದಾನೆ. ಈತ ಎಸ್ ಟಿ ವಸತಿ ನಿಲಯದಲ್ಲಿ ನಮ್ಮ ಪರಿಶಿಷ್ಟ ಪಂಗಡದ ವಸತಿ ನಿಲಯದ ವಿದ್ಯಾರ್ಥಿಯಾಗಿರೋದ್ರಿಂದ ಈತ ಇದನ್ನು ಕೂಡ ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಐದು ಸೊನ್ನೆ ಐದುನೂರ ಅರವತ್ತೇಳು ಅಂಕಗಳನ್ನು ಗಳಿಸೋದ್ರ ಮೂಲಕ ಅತಿ ಉತ್ತಮವಾದಂಥ ಸಾಧನೆ ಮಾಡಿದ್ರಿಂದ, ಜೊತೆಗೆ ಈತ ಜೆ ಎ ಪಿ ಯು ಕಾಲೇಜಿಗೆ ಹೈಯೆಸ್ಟ್ ವಿದ್ಯಾರ್ಥಿ, ಈತನೇ ಫಸ್ಟ್ ಹೈಯೆಸ್ಟ್ ಆಗಿದ್ದಾನೆ. ಹಾಗಾಗಿ ನಮ್ಮ ವಸತಿ ನಿಲಯ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, ನಮ್ಮ ವಸತಿ ನಿಲಯದ
ನಮ್ಮ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂತಹ ನಮ್ಮವರೇ ಆಗಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೂ, ಮಾಧ್ಯಮ ಹಿರಿಯರಿಗೂ, ತಮಗೂ ಕೂಡ ಈ ಒಂದು ಶುಭ ಸಂದರ್ಭದ ಕಾರ್ಯಕ್ರಮಕ್ಕೆ ನಮ್ ತಮಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ಒಂದು ಮುಂದಿನ ಒಂದು ಕಾರ್ಯಕ್ರಮವನ್ನು ತಮಗೆ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನ ಗಳಿಸಿ ಒಂದು ಜಿಲ್ಲೆಗೆ ಕೀರ್ತಿಯನ್ನ ತಂದಿರತಕ್ಕಂತಹ, ಜಿಲ್ಲೆಗೆ ಎರಡನೇ ಸ್ಥಾನದಲ್ಲಿ ಬಂದಿರತಕ್ಕಂತಹ ಮಹೇಶ್ ನಾಯ್ಕ್, ಕಾಲ್ವಿ ತಾಂಡ, ಹಡಗಲಿ ತಾಲೂಕು. ಈ ವಿದ್ಯಾರ್ಥಿಯು ಶೇಕಡ ತೊಂಬತ್ತೇಳು ಪಾಯಿಂಟ್ ಅರವತ್ತಾರರಷ್ಟು ಪರ್ಸೆಂಟೇಜ್ ಅನ್ನ ಮಾಡಿ ನಮ್ಮ ಇಲಾಖೆಗೆ, ಅದ್ರ ಜೊತೆಗೆ ನಮ್ಮ ಜಿಲ್ಲೆಗೆ ಎರಡನೇ ಸ್ಥಾನವನ್ನು ಗಳಿಸಿದ್ದಾನೆ ಅನ್ನೋದಕ್ಕೆ ನಮ್ಮ ಬಹಳ ಹೆಮ್ಮೆಯ ವಿಷಯ. ಸೊ ವಿದ್ಯಾರ್ಥಿ ಇಲ್ಲಿ ಬಂದಿದ್ದಾರೆ. ಅದರಲ್ಲಿ ಎರಡನೇ ಎರಡನೇದಾಗಿ ಈ ಇನ್ನೊಬ್ಬ ವಿದ್ಯಾರ್ಥಿ ಸಂದೀಪ್ ಪೂಜಾರ್, ಹೈದರ್ ನಗರ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ. ಈ ವಿದ್ಯಾರ್ಥಿಯು ನಮ್ಮ ವಸತಿ ನಿಲಯದ ವಿದ್ಯಾರ್ಥಿಯಾಗಿದ್ದು ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟೇಜ್ ಅನ್ನ ಗಳಿಸಿ ನಮ್ಮ ಒಂದು ಇಲಾಖೆಗೆ, ನಮ್ಮ ನಮಗೆಲ್ಲರಿಗೂ ಕೂಡ ಹೆಮ್ಮೆಯನ್ನು ತಂದಿರ್ತಕ್ಕಂಥ ವಿದ್ಯಾರ್ಥಿ.
ಆರ್ಟ್ಸ್, ಸೈನ್ಸ್, ಕಾಮರ್ಸ್.
ಕಲಾ ಮೂರು ಕಲಾ ಮೂರು ಕಲಾ
ಮೂರು ಕಲಾವಿದರು. ಅದರ ಜೊತೆಗೆ ಮೂರನೇ ಸರ ಒಬ್ಬ ವಿದ್ಯಾರ್ಥಿ ಬಸವರಾಜ್ ಹೆಬ್ಬಾಳ್, ಮುಂಡವಾಡ,
ಸಂದೀಪ್ ಅವ್ರದ್ದು ಯಾವ ಕಾಲೇಜ್ ರೀ ಸರ? ಸಂದೀಪ್ ಅವ್ರ ಕಾಲೇಜ್.
ಸರ್, ಈ ಅದೇ ನಮ್ಗೆ
ಬಸವರಾಜ್ ಹೆಬ್ಬಾಳ್. ಈ ವಿದ್ಯಾರ್ಥಿಯು ತೊಂಬತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟೇಜ್ ಅನ್ನು ತೆಗೆದುಕೊಂಡು ಈ ಒಂದು ಒಂದು ಸಭೆಯಲ್ಲಿ ಸನ್ಮಾನಕ್ಕೆ ಭಾಜನರಾಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ.